ಹೃದಯದಲ್ಲಿ ರಂದ್ರವಿದ್ದು 2 ಬಾರಿ ಹಾರ್ಟ್ ಸರ್ಜರಿ ಆಗಿದ್ದರು ಡೇವಿಡ್ ಗಾಗಿನ್ಸ್ ಅವರನ್ನು ಜಗತ್ತಿನ ಟಫೆಸ್ಟ್ ಮ್ಯಾನ್ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇವರು 17 ಗಂಟೆಯಲ್ಲಿ 4030 ಪುಲ್ಅಪ್ಸ್ಗಳನ್ನು ಮಾಡಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. ಇವರು ಜಗತ್ತಿನ ಟಫ್ ಮತ್ತು ಕಷ್ಟವಿರುವ ಬ್ಯಾಡ್ ವಾಟರ್ ರೇಸ್ನಲ್ಲಿ 217 ಕಿಲೋಮೀಟರ್ನಷ್ಟು ಓಡಿದ್ದಾರೆ. ಇವರು ನ್ಯಾವಿಸೀಲ್ನ ಭಾಗವೂ ಆಗಿದ್ದು, ಜಗತ್ತಿನ ಕಠಿಣ ಮಿಲಿಟರಿ ಟ್ರೈನಿಂಗ್ನಲ್ಲಿ ಒಂದಾದ ಹೆಲ್ವೀಕ್ ಟ್ರೈನಿಂಗ್ ಅನ್ನು ಒಮ್ಮೆ ಅಲ್ಲ, ಬದಲಿಗೆ 3 ಬಾರಿ ಕಂಪ್ಲೀಟ್ ಮಾಡಿದ್ದಾರೆ. ಇವರ ಕಥೆಯು ಇಲ್ಲಿಗೆ ಮುಗಿಯುವುದಿಲ್ಲ. ಡೇವಿಡ್ ಗಾಗಿನ್ಸ್ ಅವರ ಬಾಲ್ಯವು ಕಠಿಣತೆಯಿಂದ ಕೂಡಿದೆ. ಇವರ ತಂದೆಯು ಇವರು, ಇವರ ತಮ್ಮ ಮತ್ತು ತಾಯಿಗೆ ದಿನವೂ ಬೆಲ್ಟ್ನಿಂದ ಹೊಡೆಯುತ್ತಿದ್ದರು. ಡೇವಿಡ್ ಅವರಿಗೆ ಅಧಿಕ ಟಾರ್ಚರ್ ಮತ್ತು ಹ್ಯುಮಿಲಿಯೇಟ್ ಮಾಡುತ್ತಿದ್ದರು. ಬಿಸ್ನೆಸ್ನಲ್ಲಿ ಹಣವನ್ನು ನೀಡದೆ ಕಠಿಣ ಕೆಲಸವನ್ನು ಮಾಡಿಸುತ್ತಿದ್ದರು. ಈ ರೀತಿಯ ಬಾಲ್ಯದಿಂದಾಗಿ ಡೇವಿಡ್ ಅವರಿಗೆ ಮುಂದೆಯೂ ಬಡತನ ನೋಡಬೇಕಾಯಿತು. ಅವರ ಹತ್ತಿರ ಕಾನ್ಫಿಡೆನ್ಸ್, ಮೋಟಿವೇಶನ್ ಮತ್ತು ಸೆಲ್ಫ್ ಲವ್ ಎಂಬುದು ಇರಲಿಲ್ಲ. ಒಮ್ಮೆ ಅವರು 130 ಕೆಜಿಯಷ್ಟು ತೂಕ ಹೊಂದಿದ್ದರು. ಅವರಿಗೆ ಅವರ ಬದುಕು ಮತ್ತು ಅವರನ್ನು ಕಂಡರೆ ಇಷ್ಟವಾಗುತ್ತಿರಲಿಲ್ಲ. ಆದರೆ ಒಮ್ಮೆ ಅವರಿಗೆ ಜ್ಞಾನೋದಯವಾಯಿತು. ಆದ್ದರಿಂದ ಈ ವ್ಯಕ್ತಿ ಇಂದು ultra marathon runner, ultra distance cyclist and runner, author ಮತ್ತು ಮೋಟಿವೇಶನಲ್ ಸ್ಪೀಕರ್ ಆಗಿದ್ದಾರೆ. ಡೇವಿಡ್ ಅವರು ನಾರ್ಮಲ್ ಬಾಯ್ನಿಂದ ಎಕ್ಸ್ಟ್ರಾ ಆರ್ಡಿನರಿ ಬೀಸ್ಟ್ ಆದ ರೀತಿಯೇ ಇತರರು ಅವರ ಲಿಮಿಟನ್ನು ಕ್ರಾಸ್ ಮಾಡಿ ಹೈ ಲೆವೆಲ್ ತಲುಪಲಿ ಎಂದು ಬಯಸಿದ್ದಾರೆ. ಹೀಗಾಗಿಯೇ ಅವರು ನ್ಯೂಯಾರ್ಕ್ ಟೈಮ್ಸ್ನ ಬೆಸ್ಟ್ ಸೆಲ್ಲಿಂಗ್ ಪುಸ್ತಕವಾದ Can't Hurt Me ಬರೆದಿದ್ದಾರೆ. ಇದರಲ್ಲಿ ಅವರು ಅವರ ಲೈಫ್ ಜರ್ನಿ, ಸ್ಟ್ರಗಲ್ಸ್ ಮತ್ತು ಅನ್ಸ್ಟಾಪಬಲ್ ಮೈಂಡ್ಸೆಟ್ ಅನ್ನು ಬಿಲ್ಡ್ ಮಾಡಿಕೊಳ್ಳುವುದು ಹೇಗೆ ಎಂದು ತಿಳಿಸಿದ್ದಾರೆ. ನಾವು ಇಂದು ಅದರ ಬಗ್ಗೆ ತಿಳಿಸಲಿದ್ದೇವೆ. The 40% rule. ಎಲ್ಲದರ ಸೇಫ್ಟಿ ಲಿಮಿಟ್ ಇರುತ್ತದೆ. ಅದು ಅದರ ನಿಜವಾದ ಲಿಮಿಟ್ಗಿಂತ ತುಂಬಾ ಕಡಿಮೆ ಇರುತ್ತದೆ. ಉದಾಹರಣೆಗೆ, ನಿಮ್ಮ ಹತ್ತಿರ ಒಂದು ಕಾರು ಇದೆ ಎಂದುಕೊಳ್ಳಿ. ಅದರ ವೇಗ ಗಂಟೆಗೆ 200 ಕಿಲೋಮೀಟರ್ ಇರುತ್ತದೆ. ಆದರೆ ನೀವು 80ರಿಂದ 100 ಕಿಲೋಮೀಟರ್ ಪರ್ ಅವರ್ ತಲುಪಿದಾಗ ಕಾರ್ನ ಲಿಮಿಟ್ ಇಷ್ಟೇ, ಅದು ಇನ್ನಷ್ಟು ವೇಗವಾಗಿ ಹೋಗಲು ಸಾಧ್ಯವಿಲ್ಲ ಎನಿಸುತ್ತದೆ. ಇದೇ ರೀತಿಯಾಗಿ ಮನುಷ್ಯನ ದೇಹವು ಕಾರ್ಯನಿರ್ವಹಿಸುತ್ತದೆ. ನಮ್ಮ ಸಾಮಾನ್ಯ ಬದುಕಿನಲ್ಲಿ ನಮ್ಮ ದೇಹವನ್ನು ದಿನವೂ ಪರೀಕ್ಷಿಸುವ ಅವಶ್ಯಕತೆ ಇಲ್ಲ. ಆದರೆ ಒಮ್ಮೊಮ್ಮೆ ನೀವು ಎಂಡ್ ಲಿಮಿಟ್ ಮೀರಿ ಕೆಲಸವನ್ನು ಮಾಡಬೇಕಾಗುತ್ತದೆ. ನಮಗೆ ಈ ರೀತಿಯ ಲಿಮಿಟ್ ಮೀರಿ ಮಾಡಿದ ಕೆಲಸದಿಂದ ಸುಸ್ತಾಗಿದ್ದು ಇನ್ನಷ್ಟು ಮುಂದೆ ಹೋಗಲು ಸಾಧ್ಯವಿಲ್ಲವೆನಿಸಿದರೆ ಆ ಸಮಯದಲ್ಲಿ ನಾವು ಕೇವಲ ನಮ್ಮ ಲಿಮಿಟ್ನ 40% ಮಾತ್ರ ಬಳಸಿರುತ್ತೇವೆ. ನಮಗೆ ಈ ರೀತಿ ನಮ್ಮ ಮೈಂಡ್ ಯೋಚಿಸುವಂತೆ ಮಾಡುತ್ತದೆ. ನಮ್ಮ ಮೈಂಡ್ ಇದುವೇ ಮ್ಯಾಕ್ಸಿಮಮ್ ಸ್ಪೀಡ್ ಎಂದು ಡಿಕ್ಲೇರ್ ಮಾಡಿಬಿಡುತ್ತದೆ. ನೀವು ಎಂದಾದರೂ ಗಿವ್ ಅಪ್ ಮಾಡಲು ಹೋದರೆ ಅದು ನಿಮ್ಮ ಫುಲ್ ಪೊಟೆನ್ಷಿಯಲ್ನ 40% ಆಗಿದೆ ಎಂದು ನೆನಪಿಡಿ. ನಿಮ್ಮ ಪೊಟೆನ್ಷಿಯಲ್ ಇದಕ್ಕಿಂತ ಅಧಿಕ ಇರುತ್ತದೆ ಮತ್ತು ನಿಮ್ಮ ಹತ್ತಿರ ಇನ್ನೂ ಅಧಿಕ ಶಕ್ತಿ ಇರುತ್ತದೆ.
ಹೀಗಾಗಿ ನಾವು ಯಶಸ್ವಿಯಾಗಲು ಬಯಸಿದರೆ ನಮ್ಮ ಫುಲ್ ಪೊಟೆನ್ಷಿಯಲ್ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯವಾಗಿದೆ. ಇದಕ್ಕಾಗಿ ನಾವು ಇಂಕ್ರಿಮೆಂಟಲ್ ರೂಲನ್ನು ಅಪ್ಲೈ ಮಾಡಿಕೊಳ್ಳಬಹುದು. ಅಂದರೆ ನೀವು ಹಿಂದಿನ ದಿನಕ್ಕಿಂತ ಒಂದು ಪಟ್ಟು ಮುಂದೆ ಪುಷ್ ಮಾಡಿಕೊಳ್ಳಿ. ಉದಾಹರಣೆಗೆ, ನೀವು ಪ್ರತಿದಿನ 5 ಕಿಲೋಮೀಟರ್ ಓಡಿದ್ದರೆ ಮುಂದಿನ ದಿನ 6 ಕಿಲೋಮೀಟರ್ ಓಡಲು ಪ್ರಯತ್ನಿಸಿ. ಈ ರೂಲನ್ನು ನೀವು ನಿಮ್ಮ ಸ್ಟಡಿ ಮತ್ತು ವರ್ಕ್ನಲ್ಲೂ ಬಳಸಬಹುದು. ಏಕೆಂದರೆ ಈ ರೂಲ್ ನಮಗೆ ನಮ್ಮ ಬ್ರೈನ್, ಬಾಡಿ ಮತ್ತು ಲಿಮಿಟ್ಸ್ಗೆ ಕಂಟ್ರೋಲ್ ನೀಡುತ್ತದೆ. The accountability mirror. ನಾವು ನಮ್ಮ ಗೋಲ್ಸ್ ಬಗ್ಗೆ ತಿಳಿಯಲು ಬಯಸಿದ್ದರೆ ನಮ್ಮನ್ನು ಟಫ್ ಮಾಡಿಕೊಳ್ಳಬೇಕೆಂದು ಡೇವಿಡ್ ಅವರು ಹೇಳುತ್ತಾರೆ. ಅಕೌಂಟಬಿಲಿಟಿ ಅದಕ್ಕಾಗಿ ಇರುವ ಒಂದು ಟ್ರಿಕ್ ಆಗಿದ್ದು, ಡೇವಿಡ್ ಅವರು ಖುದ್ದಾಗಿ ಇದನ್ನು ಅವರ ಬದುಕಿನಲ್ಲಿ ಏನೂ ಸರಿಯಾಗಿ ನಡೆಯದಿದ್ದ ಸಮಯದಿಂದಲೂ ಫಾಲೋ ಮಾಡಿಕೊಂಡು ಬಂದಿದ್ದಾರೆ. ಡೇವಿಡ್ ಅವರು ಒಂದು ಮಿರರ್ ನೋಡಿಕೊಂಡು ಈ ಪ್ರಶ್ನೆಗಳನ್ನು ಕೇಳುತ್ತಾರೆ. ನಾನು ಈಗ ಎಲ್ಲಿದ್ದೇನೆ? ಬದುಕಿನಲ್ಲಿ ನಾನು ಎಲ್ಲಿಗೆ ಹೋಗಬೇಕು? ಇದರಲ್ಲೇ ಅವರು ಎಮೋಷನಲ್ ಆಗಿ ಮಾತನಾಡಲು ಸಾಧ್ಯವಾಗುತ್ತಿತ್ತು. ಹಲವು ಬಾರಿ ಅವರು ಕೂಗುತ್ತಿದ್ದರು ಮತ್ತು ಅವರ ಬದುಕಿನಲ್ಲಿ ಏನು ಮಾಡಬೇಕೆಂಬುವ ಬಗ್ಗೆ ತಾನಾಗೆ ಮಾತನಾಡುತ್ತಿದ್ದರು. ಇದರಿಂದ ಡೇವಿಡ್ ಅವರು ತುಂಬಾನೇ ಬದಲಾಗಿದ್ದರು. ಇತರರು ಅವರ ಬಗ್ಗೆ ಏನು ಯೋಚಿಸುತ್ತಾರೆಂಬುದಕ್ಕೆ ಅವರು ಕಾಳಜಿ ವಹಿಸುತ್ತಿರಲಿಲ್ಲ. ಅವರು ತಮ್ಮ ಗೋಲ್ಸ್ಗಳನ್ನು ಸ್ಟಿಕ್ಕಿ ನೋಟ್ಸ್ಗಳ ಮೇಲೆ ಬರೆದು ಕನ್ನಡಿಗೆ ಅಂಟಿಸುತ್ತಿದ್ದರು. ಇದರಿಂದ ಅವರು ಕನ್ನಡಿ ನೋಡಿ ಮಾತನಾಡುವಾಗ ಆ ನೋಟ್ಸ್ಗಳನ್ನು ನೋಡಿ ಅಕೌಂಟಬಲ್ ಅಂದುಕೊಳ್ಳುತ್ತಿದ್ದರು. ಡೇವಿಡ್ ಅವರು ಈ ಹ್ಯಾಬಿಟನ್ನು ಇಂದಿಗೂ ಫಾಲೋ ಮಾಡಿಕೊಂಡು ಬರುತ್ತಿದ್ದಾರೆ. ಡೇವಿಡ್ ಪ್ರಕಾರ ನಾವು ಇದನ್ನು ಫಾಲೋ ಮಾಡುವುದರಿಂದ ಬದುಕಿನಲ್ಲಿ ಕ್ಲಾರಿಟಿ, ಪರ್ಪಸ್ ಮತ್ತು ಮೋಟಿವೇಶನ್ ಬರುತ್ತದೆ. ಆದರೆ ಅಕೌಂಟಬಿಲಿಟಿ ಮಿರರನ್ನು ಫಾಲೋ ಮಾಡಲು ನಾವು ನಮ್ಮೊಂದಿಗೆ ಯಾವಾಗಲೂ ಸತ್ಯದಿಂದಿರಬೇಕು. ನಾವು ನಮ್ಮೊಂದಿಗೆ ಅಸತ್ಯವಿದ್ದರೆ ಆ ಗೋಲ್ಗಳನ್ನು ರಿಯಲೈಸ್ ಮಾಡಲು ಯಾವುದೇ ಪರ್ಪಸ್ ಬಗ್ಗೆ ತಿಳಿಯುವುದಿಲ್ಲ. ಹೀಗಾಗಿ ದಿನವೂ ಕನ್ನಡಿ ಮುಂದೆ ನಿಂತು ಮಾತನಾಡಿ ಮತ್ತು ತಮ್ಮ ಗೋಲ್ನ ಸ್ಟಿಕ್ಕಿ ನೋಟ್ಸ್ಗಳನ್ನು ಅಂಟಿಸಿ. ನೀವು ಯಾರು ಮತ್ತು ಎಲ್ಲಿಗೆ ಹೋಗಲು ಬಯಸಿದ್ದೀರಾ ಎಂಬುದನ್ನು ನೆನಪಿಸಿಕೊಳ್ಳಿ. Bring your best when you feel your worst. ನಮ್ಮ ಗೋಲ್ಗಾಗಿ ತೆಗೆದುಕೊಳ್ಳುವ ದಾರಿಯು ತುಂಬಾ ಕಷ್ಟಕರವಾಗಿದೆ. ಇದು ನಾವು ಖುದ್ದಾಗಿ ಗೆಲ್ಲಬೇಕಾದ ಒಂದು ಫಿಸಿಕಲ್ ಚಾಲೆಂಜ್ ಆಗಿದೆ. ಇದರಲ್ಲಿ ನಮ್ಮ ತಲೆಯಲ್ಲಿ ಬರುವ ಪ್ರಶ್ನೆಗಳಿಗೆ ಉತ್ತರ ಹುಡುಕಬೇಕು. ಪ್ರಶ್ನೆಗಳು ಈ ರೀತಿ ಇರಬಹುದು: ನಾನು ಈ ಜಾಗ ಮತ್ತು ಸಿಚುವೇಶನ್ನಲ್ಲಿ ಏಕೆ ಇದ್ದೇನೆ? ಈ ರೀತಿಯಾಗಿ ಅನೇಕ ಪ್ರಶ್ನೆಗಳು ಮತ್ತು ಇದಕ್ಕೆ ಸಿಗುವ ಉತ್ತರದಿಂದ ನಾವು ಬೇಗನೆ ಡಿಸಿಷನ್ಸ್ಗಳನ್ನು ತೆಗೆದುಕೊಳ್ಳಬಹುದು. ನಾವು ಒಂದು ವಿಷಯಕ್ಕೆ ಜಗಳವಾಡುತ್ತಿದ್ದರೆ ಏಕೆ ಜಗಳವಾಡುತ್ತಿದ್ದೇವೆ ಎಂಬುದನ್ನು ತಿಳಿಯಬೇಕು. ನಾವು ಸಮಯ ಚೆನ್ನಾಗಿರಲಿ ಇಲ್ಲದಿರಲಿ ಕಳೆದು ಹೋಗುತ್ತದೆ ಎಂದು ನಂಬಬೇಕು. ಹೀಗಾಗಿ ಅದನ್ನು ಖುಷಿಯಿಂದ ನೋಡಿ. ಈ ರೀತಿಯಾಗಿ ನಿಮ್ಮ ಕಾನ್ಫಿಡೆನ್ಸ್ ಹೆಚ್ಚುತ್ತದೆ ಮತ್ತು ನಿಮ್ಮಲ್ಲಿ ಒಂದು ಹೊಸ ಪವರ್ ಬರುತ್ತದೆ. ನೀವು ಸೋತಿರುವಿರಾ ಎಂದು ಅನಿಸಿದಾಗ ಹಾರ್ಡ್ ವರ್ಕ್ ಮಾಡಿದರೆ ನೀವು ಕಳೆದುಕೊಂಡ ಎನರ್ಜಿಯನ್ನು ಮತ್ತೊಮ್ಮೆ ಪಡೆಯುತ್ತೀರಾ ಎಂದು ಡೇವಿಡ್ ಅವರು ಹೇಳುತ್ತಾರೆ. ನಿಮ್ಮ ಹತ್ತಿರ ಮೊಮೆಂಟಮ್ ಬಂದಾಗ ನೀವು ನಿಮ್ಮ ಅಪೋನೆಂಟ್ನ ಕಾನ್ಫಿಡೆನ್ಸ್ ಮುರಿಯುವಷ್ಟು ಪವರ್ಫುಲ್ ಆಗುತ್ತೀರಾ. ಹೀಗಾಗಿ ಯಾವುದೇ ರೀತಿಯ ಇಂಪ್ರೂವ್ಮೆಂಟ್ಗಾಗಿ ನಿಮ್ಮ ಕೆಟ್ಟ ಸಮಯದಲ್ಲೂ ಬೆಸ್ಟ್ ನೀಡಲು ನೀವು ತಯಾರಿರಬೇಕು.
Callous your mind. David ಅವರು ಎಂಡ್ಯೂರೆನ್ಸ್ ಅಥ್ಲೆಟ್ ಆಗಿದ್ದಾರೆ ಎಂಬುದನ್ನು ನಾವು ತಿಳಿದಿದ್ದೇವೆ. ಇದಕ್ಕೆ ಫಿಸಿಕಲ್ ಸ್ಟ್ರೆಂತ್ಗಿಂತ ಮೆಂಟಲ್ ಸ್ಟ್ರೆಂತ್ನ ಅಗತ್ಯವಿದೆ. ನಮ್ಮ ಸ್ಕಿನ್ಗೆ ಫ್ರಿಕ್ಷನ್ ಆಗುವ ರೀತಿಯ ಕೆಲಸ ಮಾಡಿದರೆ ಸ್ಕಿನ್ ಗಟ್ಟಿಯಾಗುತ್ತದೆ. ಇದೇ ರೀತಿ ನಾವು ನಮ್ಮ ಮೈಂಡನ್ನು ಟ್ರೈನ್ ಮಾಡಬೇಕು ಎಂದು ಡೇವಿಡ್ ಅವರು ಹೇಳುತ್ತಾರೆ. ಡೇವಿಡ್ ಅವರಿಗೆ ಒಂದು ಸಮಯದಲ್ಲಿ ಅಧಿಕ ಇಂಜ್ಯೂರ್ ಆಗಿತ್ತು. ಇದರ ನಂತರವೂ ಅವರು will power ಮೇಲೆ ಮುಂದೆ ನುಗ್ಗುತ್ತಿದ್ದರು. ನಮ್ಮ ಮೈಂಡನ್ನು ಡಿಸ್ಕಂಫರ್ಟಿಂಗ್ ಸಿಚುವೇಶನ್ ಮತ್ತು ಪೇನ್ಫುಲ್ ಸಿಚುವೇಶನಲ್ಲಿ ಹಾಕುವ ಮೂಲಕವೇ ಸ್ಟ್ರಾಂಗ್ ಮಾಡಲು ಸಾಧ್ಯ. ನೀವು ಈ ರೀತಿಯಾಗಿ ನಿಮ್ಮ ಮೈಂಡ್ಗೆ ಪೇನ್ಫುಲ್ ಸಿಚುವೇಶನ್ ಇರಿಸುತ್ತಿದ್ದರೆ ಅದಕ್ಕೆ ಅದು ಅಭ್ಯಾಸವಾಗಿ ಬಿಡುತ್ತದೆ. ಇದರಿಂದ ನಿಮಗೆ ಈ ರೀತಿಯ ಪ್ರಾಬ್ಲಮ್ ಡಿಸ್ಕಂಫರ್ಟ್ನಿಂದ ನೋವೇ ಆಗುವುದಿಲ್ಲ ಮತ್ತು ನೀವು ಆ ಸಿಚುವೇಶನನ್ನು ಒಳ್ಳೆಯ ರೀತಿಯಲ್ಲಿ ಹ್ಯಾಂಡಲ್ ಮಾಡುತ್ತೀರಾ. ನಾವು ಪೇನ್ನಿಂದ ದೂರ ಓಡಿ ಹೋಗಬಾರದು, ಬದಲಿಗೆ ಪೇನನ್ನು ಅನುಭವಿಸಬೇಕು. ಇದನ್ನು ಇಂಪ್ಲಿಮೆಂಟ್ ಮಾಡುವುದರಿಂದ ನಿಮಗೆ ಉಪಯುಕ್ತವಾಗಿದೆ. ನೀವು ಈ ರೀತಿಯ ಪೇನ್ಫುಲ್ ಸಿಚುವೇಶನಲ್ಲಿ ಇರುವುದನ್ನು ಕಲಿಯುತ್ತಿದ್ದರೆ ಅದನ್ನು ಹ್ಯಾಂಡಲ್ ಮಾಡುವುದನ್ನು ಕಲಿಯುತ್ತೀರಾ. The cookie jar. ನಾವು ಯಾವುದೇ ರೀತಿಯ ಪರಿಸ್ಥಿತಿಯಲ್ಲಿದ್ದರೂ ನಮ್ಮ ಒಳಗೆ ಒಂದು ಕುಕಿ ಜಾರ್ ಇರುತ್ತದೆ. ಈ ಜಾರ್ನಿಂದ ನೀವು ಯಾವುದೇ ರೀತಿಯ ಮೆಮೊರೀಸನ್ನು ಹೊರತೆಗೆಯಬಹುದು. ಇದರಿಂದ ನೀವು ನಿಮ್ಮ ಪ್ರಾಬ್ಲಮ್ ಜೊತೆ ಹೋರಾಡಿ ದೊರೆತ ಸಕ್ಸಸ್ನ ಮೆಮೊರೀಸನ್ನು ಹೊರತೆಗೆಯಬಹುದು. ಕುಕಿ ಜಾರ್ ಮೆಥಡನ್ನು ಬಳಸಲು ನಾವು ನಮ್ಮ ಹಿಂದಿನ ಅಚೀವ್ಮೆಂಟ್ ಮತ್ತು ಸಕ್ಸಸ್ನ ಒಂದು ಲೀಸ್ಟನ್ನು ಮಾಡಬೇಕು. ಈ ಲೀಸ್ಟ್ ನಿಮ್ಮ ಪರ್ಸನಲ್ ಕುಕಿ ಜಾರ್ ಆಗಿದೆ. ನೀವು ಒಂದು ಡಿಫಿಕಲ್ಟ್ ಟಾಸ್ಕ್ ಮಾಡಲು ತಯಾರಿದ್ದು ನಿಮ್ಮ ಮೈಂಡ್ ಗಿವ್ ಅಪ್ ಮಾಡುತ್ತಿದ್ದರೆ ಆ ಸಮಯದಲ್ಲಿ ನೀವು ಆ ಕುಕಿ ಜಾರ್ನಿಂದ ನಿಮ್ಮ ಅಚೀವ್ಮೆಂಟ್ ನೆನಪಿಸುವ ಮೆಮೊರೀಸ್ಗಳನ್ನು ಹೊರತೆರೆಯಿರಿ. ಇದರಿಂದ ನಿಮಗೆ ಇನ್ನಷ್ಟು ಮೋಟಿವೇಶನ್ ಸಿಗುತ್ತದೆ. ಈ ಮೆಥಡ್ನಿಂದ ನಿಮ್ಮ ಹಳೆಯ ಪ್ರಾಬ್ಲಮ್ಗಳನ್ನು ನೆನಪಿಸಿಕೊಳ್ಳುವಿರಿ ಮತ್ತು ಅದನ್ನು ಕರೆಂಟ್ ಪ್ರಾಬ್ಲಮ್ ಜೊತೆ ಕಂಪೇರ್ ಮಾಡುವಿರಿ. ಇದರಿಂದ ನಿಮ್ಮ ಕರೆಂಟ್ ಪ್ರಾಬ್ಲಮ್ ಪಾಸ್ಟ್ ಪ್ರಾಬ್ಲಮ್ಗೆ ಎಷ್ಟು ಸಿಮಿಲರ್ ಆಗಿದೆ ಎಂದು ತಿಳಿಯುತ್ತದೆ. ಯಾವುದೇ ಚಾಲೆಂಜ್ನಲ್ಲಿ ನಿಮ್ಮ ಮೈಂಡ್ ಕಾನ್ಸ್ಟೆಂಟ್ ಆಗಿ ನಿಮ್ಮ ಗೋಲ್ನಿಂದ ಎಷ್ಟು ದೂರ ಇರುವಿರಿ ಎಂಬುದನ್ನು ಇವ್ಯಾಲ್ಯೂಯೇಟ್ ಮಾಡುತ್ತದೆ ಮತ್ತು ನೀವು ಆ ಕೆಲಸದಲ್ಲಿ ಸಾಕಷ್ಟು ಶ್ರಮಿಸಬೇಕಿಲ್ಲ ಎಂದು ಹೇಳುವ ತಾಕತ್ತು ನಿಮ್ಮ ಮೈಂಡ್ನಲ್ಲಿ ಇರುತ್ತದೆ. ನೀವು ಆ ನೆಗೆಟಿವ್ ವಾಯ್ಸ್ನಿಂದ ಗೆದ್ದರೆ ನಿಮ್ಮ ಗೋಲ್ ಎಷ್ಟೇ ದೂರವಿದ್ದರೂ ಸಾಧಿಸಬಹುದು. ನೀವು ಈ ಟೆಕ್ನಿಕ್ಕನ್ನು ಪ್ರೊಕ್ರಾಸ್ಟಿನೇಷನ್ ಅನ್ನು ಸೋಲಿಸಲು ಬಳಸಬಹುದು. ಡೇವಿಡ್ ಅವರು ಈ ಮೆಥಡನ್ನು ಬಳಸಿಕೊಂಡು ಹಲವಾರು ಅಲ್ಟ್ರಾ ಮ್ಯಾರಥಾನ್ ಈವೆಂಟ್ಗೆ ಹೋಗಿದ್ದಾರೆ. ಇದರಲ್ಲಿ ಅವರಿಗೆ ಮೊದಲಿಗೆ ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲದಿದ್ದರೂ ಒಳ್ಳೆಯ ಪರ್ಫಾರ್ಮೆನ್ಸ್ ನೀಡಿದ್ದರು. ನಮ್ಮ ಮೈಂಡ್ ನಮ್ಮನ್ನು ಎದುರಿಸುತ್ತದೆ ಮತ್ತು ಫುಲ್ ಪೊಟೆನ್ಷಿಯಲ್ನಲ್ಲಿ ಕೆಲಸ ಮಾಡಲು ಬಿಡುವುದಿಲ್ಲ. ಆದರೆ ಕುಕಿ ಜಾರ್ ಮೆಥಡ್ ಬಳಸುವುದರಿಂದ ನಾವು ನಮ್ಮ ಪಾಸ್ಟ್ ಅಚೀವ್ಮೆಂಟ್ನಿಂದ ಫ್ಯೂಚರ್ ಅಚೀವ್ಮೆಂಟ್ಸನ್ನು ಸಾಧಿಸಬಹುದು. ಈ ಪುಸ್ತಕದ ಮೇನ್ ಪರ್ಪಸ್ ಬಗ್ಗೆ ತಿಳಿಸಿದರೆ, ಇದರಲ್ಲಿ ಡೇವಿಡ್ ಅವರು ಅವರೇಜ್ ಮೈಂಡ್ಸೆಟ್ನಿಂದ ವಿನ್ನರ್ ಮೈಂಡ್ಸೆಟ್ ಮಾಡಲು ಅಧಿಕ ಫೋಕಸ್ ಮಾಡುತ್ತಾರೆ. ಹೀಗಾಗಿಯೇ ಈ ಪುಸ್ತಕವನ್ನು ಬರೆದಿದ್ದಾರೆ. ಏಕೆಂದರೆ ಪುಸ್ತಕವನ್ನು ಓದುವುದು ನಮ್ಮ ಬದುಕನ್ನು ಹೇಗೆ ಬದಲಾಯಿಸುತ್ತದೆ ಎಂಬುದನ್ನು ನಾವು ತಿಳಿದಿದ್ದೇವೆ.
ಇದೇ ರೀತಿಯಾಗಿ ಇನ್ನಷ್ಟು ಪುಸ್ತಕಗಳ ಸಾರಾಂಶ ತಿಳಿಯಲು ನಮ್ಮ info mind ಯೂಟ್ಯೂಬ್ ಚಾನಲನ್ನು ವಿಸಿಟ್ ಮಾಡಿ. ಇಲ್ಲ mahithi thana ವೆಬ್ಸೈಟ್ನಲ್ಲೂ ಆರ್ಟಿಕಲ್ ಓದಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.